ಮುಂದಿನ ದಿನಗಳಲ್ಲಿ ನಿಮ್ಮ ಬಂಡವಾಳವನ್ನು ಇಂಚಿಂಚು ಸಹ ಬಿಚ್ಚಿಡಬೇಕಾಗುತ್ತೆ. ನಿಮ್ಮಗಳ ಪ್ರತಿಯೊಂದು ಬಂಡವಾಳ ಎಲ್ಲರದ್ದೂ ಮಾನ್ಯ ಶಾಸಕರ ಬಳಿ ಇದೆ. ಈಗಲೂ ನಿಮ್ಮ ಜೊತೆಯಲ್ಲಿರುವಂತಹ ಹಲವಾರು ನಾಯಕರಿಗೆ ನಿಮ್ಮ ಮೇಲೆ ವಿಶ್ವಾಸ ಇಲ್ಲ. ಕಾಂಗ್ರೆಸ್ನವರು ಯಾರು ನರ್ಸತ್ತವರಲ್ಲ. ನಮ್ಮ ದಿವಂಗತ ಅಪ್ಪಲ್ಲು ಮಂಜಣ್ಣವರಿದ್ದರು, ಎಸ್.ಆರ್. ರಾಮು ಇದ್ದರು, ಲೀಲಾವತಿ ಶ್ರೀನಿವಾಸರವರಿದ್ದರು, ಮರಳುಕುಂಟೆ ಕೃಷ್ಣಮೂರ್ತಿ ಅವರು, ಇವರೆಲ್ಲ ಆಕಾಂಕ್ಷಿಗಳಿದ್ದರು. ಏನು ಕಳೆದ 2-3 ದಿನಗಳಿಂದ BJP ಮುಖಂಡರು ನಮ್ಮ ಶಾಸಕರ ಬಗ್ಗೆ ಒಂದು ಟೀಕಾ ಪ್ರಹಾರ ಮಾಡ್ತಾ ಇದ್ದಾರೆ. ಇವತ್ತು ಅವರಿಗೆ ಮತಿಗೆಟ್ಟು ಅಧಿಕಾರ ಹೋಗಿದೆ ಅಂತೇಳಿ ಇವತ್ತಿನ ದಿವಸ ಅವರಿಗೆ, ಅವ್ರ ನಾಯಕರಿಗೆ ಇಂಥ ಒಂದು ಬಾಲಿಶ ಹೇಳಿಕೆಗಳನ್ನು ಮಾನ್ಯ ಶಾಸಕರ ವಿರುದ್ಧ ಕೊಡೋದಕ್ಕೆ ಬಂದಿದ್ದಾರೆ. ಅದು ಚುನಾವಣೆ ಇನ್ನೇನು ಒಂದು ತಿಂಗಳ ಹತ್ತಿರದಲ್ಲಿರುವಾಗ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಮಾನ್ಯ ಮಾಜಿ ಸಚಿವರಾದಂಥ ಸುಧಾಕರ್ ಅವರು ಒಂದು ಹೇಳಿಕೆಯನ್ನು ಕೊಡ್ತಾರೆ. ಚಿಕ್ಕಬಳ್ಳಾಪುರ ಕಾಂಗ್ರೆಸ್ನಲ್ಲಿ ಎಲ್ಲ ಸತ್ತೋಗಿದ್ದಾರೆ ಮುಖಂಡರು, ನರ್ಸತ್ತವರಾಗ್ಬಿಟ್ಟಿದ್ದಾರೆ ಅಂತೇಳಿ. ಕಾರಣ ಇಷ್ಟೇ, ಚಿಕ್ಕಬಳ್ಳಾಪುರ ನಗರ ಪ್ರಾಧಿಕಾರಕ್ಕೆ ಹೊಸ ಅಧ್ಯಕ್ಷರ ಒಂದು ನೇಮಕ ಆಗಿರೋ ಒಂದು ಸಂದರ್ಭದಲ್ಲಿ ಅವರಂಥ ಒಂದು ಹೇಳಿಕೆಯನ್ನು ಕೊಡೋಕ್ಕೆ ಮುಂದೆ ಬಂದಿದ್ದಾರೆ. ಆದರೆ ಅವರಿಗೆ ಒಂದು ಅರ್ಥ ಆಗ್ತಾ ಇಲ್ಲ. ರಾಜಕಾರಣದಲ್ಲಿ ಹಲವಾರು ಸಮಯದಲ್ಲಿ ಹಲವಾರು ಬದಲಾವಣೆಗಳು ಒಂದು ಆಗ್ತಾ ಇರ್ತವೆ, ಅದು ಅವ್ರಿಗೂ ಗೊತ್ತು. ಬಟ್ ಅವರು ಅಧ್ಯಕ್ಷರನ್ನು ಆಯ್ಕೆ ಮಾಡಿದ ಒಂದು ಸಂದರ್ಭದಲ್ಲಿ ಚಿಕ್ಕಬಳ್ಳಾಪುರದಲ್ಲಿ ಹಲವಾರು ನಾಯಕರು, ಅವರಿಗೆ ದುಡಿದಂಥವರು ಚಿಕ್ಕಬಳ್ಳಾಪುರದಲ್ಲಿ ಇದ್ದರೂ ಸಹ ಒಬ್ಬ ಹಳ್ಳಿಯವರಿಗೆ ಅವತ್ತಿನ ದಿವಸ ಮಣೆ ಹಾಕ್ತಾರೆ. ಆಗ ನಮ್ಮ ದಿವಂಗತ ಅಪ್ಪಲ್ಲು ಮಂಜಣ್ಣವರಿದ್ದರು, ಎಸ್.ಆರ್. ರಾಮು ಇದ್ದರು, ಲೀಲಾವತಿ ಶ್ರೀನಿವಾಸರವರಿದ್ದರು, ಮರಳುಕುಂಟೆ ಕೃಷ್ಣಮೂರ್ತಿ ಅವರು, ಇವರೆಲ್ಲ ಆಕಾಂಕ್ಷಿಗಳಿದ್ದರು. ಹಾಗಾದರೆ ಈ ಎಲ್ಲ ಮುಖಂಡರು ಅವತ್ತು ನರ್ಸತ್ತವರಾಗಿದ್ದರಾ? ನಗರದವ್ರನ್ನ ಬಿಟ್ಟು ಹಳ್ಳಿಯವ್ರಿಗೆ ಕೊಟ್ಟಾಗ ಈ ಮುಖಂಡರೆಲ್ಲ ನಿಮ್ಮ ಹಿಂದೆ ಇದ್ದಂಥವರು ನರ್ಸತ್ತವರ, ಇಲ್ಲ ನೀವೇ ನರ್ಸತ್ತವರಂತೆ ಮಾಡಿಬಿಟ್ಟಿದ್ರ ಅಂತೇಳಿ ದಯವಿಟ್ಟು ನೀವು ಅರ್ಥ ಮಾಡ್ಕೋಬೇಕು. ಅದಾದ ನಂತರ ಅವರದೇ ಕುಟುಂಬದ ಒಬ್ಬರನ್ನು ಹರ್ಷ ಎಂಬ ಒಬ್ಬ ವ್ಯಕ್ತಿಯನ್ನು ತಂದು ಅಲ್ಲಿ ಆಗುವಂಥ ಆಗುವಗಳ ಬಗ್ಗೆ ಮೇಲ್ವಿಚಾರಣೆ ಮಾಡಲಿಕ್ಕೆ ಅವತ್ತಿನ ದಿವಸ ಅವರನ್ನು ತಂದು ನಗರ ಪ್ರಾಧಿಕಾರದ ನಿರ್ದೇಶಕರನ್ನಾಗಿ ಮಾಡ್ತಾರೆ. ನಿಮ್ಮ ಕುಟುಂಬದವ್ರನ್ನ ಅಲ್ಲಿ ಕೂರಿಸೋ ಬದಲು ಚಿಕ್ಕಬಳ್ಳಾಪುರದಲ್ಲಿ ಯಾರೋ ನರ ಇರುವಂಥ ಒಬ್ಬ ನಾಯಕರು ಮುಖಂಡರು ಅವತ್ತಿನ ದಿವಸ ನಿಮ್ಗೆ ಸಿಗಲಿಲ್ವ ಅಂತೇಳಿ ಇವತ್ತಿನ ದಿವಸ ನಾನು ಕೇಳೋಕ್ಕೆ ಬಯಸ್ತೇನೆ. ಕಾಂಗ್ರೆಸ್ನವರು ಯಾರು ನರ್ಸತ್ತವರಲ್ಲ.
ರಾಜಕಾರಣದಲ್ಲಿ ಹಲವಾರು ಬದಲಾವಣೆಗಳಾಗ್ತವೆ. ಅವರು ಜಿಲ್ಲಾಧ್ಯಕ್ಷರಿದ್ದಾರೆ. ಜಿಲ್ಲಾಧ್ಯಕ್ಷರಿದ್ದಾಗ ರಾಜ್ಯದಲ್ಲಿ ಇವತ್ತಿನ ದಿವಸ ಮಾನ್ಯ DK Shivakumar ಅವರು ಎಲ್ಲ ಜಿಲ್ಲಾಧ್ಯಕ್ಷರುಗಳಿಗೂ ನ್ಯಾಯ ಮಾಡಬೇಕು ಅಂತೇಳಿ ಇವತ್ತು ದಿವಸ 8 ಜನ ಜಿಲ್ಲಾಧ್ಯಕ್ಷರುಗಳಿಗೆ ಜಿಲ್ಲಾ ಮಟ್ಟದಲ್ಲಿರುವಂಥ ಪ್ರಾಧಿಕಾರಗಳಿಗೆ ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದ್ದಾರೆ. ನಿಮ್ಮಂದೇ ಇದ್ದಂತಹ, ನೀವೇ ಹೇಳ್ದಂತಹ ಹಲವಾರು ನಾಯಕರುಗಳಿಗೆ ನೀವು ಪ್ರಾಧಿಕಾರ ಅಧ್ಯಕ್ಷರಾಗಿ ಮಾಡಲಿಲ್ಲ. ಇದು ಮೊದಲನೇದಾಗಿ ನೀವು ಗಮನ ಇಟ್ಕೋಬೇಕು. ಅದಾದ ನಂತರ ಯಾರೋ ಒಬ್ಬ ಮುಖಂಡ ಬಂದು ಪತ್ರಿಕಾಗೋಷ್ಠಿ ಮಾಡಿ ಮಾನ್ಯ ಶಾಸಕರು ನಿವೇಶನಗಳನ್ನು ಕೊಡ್ತಾ ಇಲ್ಲ, ಕೂಡಲೇ ನಿವೇಶನಗಳನ್ನು ಕೊಡಬೇಕು ಅಂತೇಳಿ ಏನು ಈ ಥರ ಪೇಪರ್ ಇಟ್ಕೊಂಡ್ಬಿಟ್ಟು ಇದು ಮಂಜೂರಾತಿ ಪತ್ರ ನಮ್ಮ ಸಚಿವರು ಮಾಡಿಬಿಟ್ಟಿದ್ರು, ಈಗ ಮಾಡ್ತಾ ಇಲ್ಲ, ಕೂಡಲೇ ಮಾಡಬೇಕು. ಅಲ್ಲಿಗೆ ಯಾವುದೋ ಒಂದು ಮಂಜೂರಾತಿ ಪತ್ರ ನೀವೇ ಟೈಪ್ ಮಾಡಿ ಎಲ್ಲ ಜನರು ಕೊಟ್ಬಿಟ್ರೆ ಸೈಡ್ ಕೊಡೋಂಗಾಗಲ್ಲ. ಅದು ಗಂಡಸ್ತನ ಅಲ್ಲ. ಗಂಡಸ್ತನ ಅಂದರೆ ಜಾಗ ನೋಡಿ, ಸ್ಥಳ ಪರಿಶೀಲನೆ ಮಾಡಿ, ಲೇಔಟ್ ಮಾಡಿ, ಅಪ್ರೂವಲ್ ಮಾಡಿಸಿ, ಬರೀ ಸರ್ವೆ ನಂಬರು ತೋರಿಸ್ಬಿಟ್ಟು ಪಾಣಿಯಲ್ಲಿ ಎಂಟ್ರಿ ಮಾಡಿಬಿಟ್ಟು ಇಂಥದ್ದನ್ನು ನಗರಸಭೆ ಕೊಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಅದಾಗಲ್ಲ. 22,000 ಸೈಟುಗಳು, 22,000 ಸೈಟುಗಳಲ್ಲಿ ಕನಿಷ್ಠ ಪಕ್ಷ 22, ಕೇವಲ 22 ಸೈಟುಗಳು ಕೊಟ್ಟಿರೋ ನಿದರ್ಶನ ನೀವು ತೋರಿಸ್ಬಿಟ್ರೆ ನಾವು ರಾಜಕೀಯದಿಂದ ನಿವೃತ್ತಿಯನ್ನು ಪಡೀತೇವೆ. ಇದನ್ನು ಅರ್ಥ ಮಾಡ್ಕೋಬೇಕು. ಎಲ್ಲರೂ ಪೇಪರ್ಗಳು ಹಿಡ್ಕೊಂಡು ಗಣಸ್ಥಾನವಾಗಿ ತೋರಿಸ್ಬಿಟ್ಟು ಅದು ಮಾಡಿದ್ದಾರೆ ಇದು ಮಾಡಿದ್ದಾರೆ ಅಂತ ಹೇಳೋದಲ್ಲ. ನೀವು 22 ನಗರದಲ್ಲಿರುವಂಥ ಫಲಾನುಭವಿಗಳನ್ನು ಕರ್ಕೊಬಂದು ಒಂದು ಪ್ರೆಸ್ ಮೀಟ್ ಮಾಡಿಸಿದ್ದಿದ್ರೆ ಇವತ್ತು ದಿವಸ ನಾವು ಒಪ್ತಾ ಇದ್ವಿ. ಅದು ನೀವು ಮಾಡಲಿಲ್ಲ. ಏನೋ ಚುನಾವಣೆ ಹತ್ರ ಬಂದಿದೆ, ಏನೋ ಒಂದು ಶಾಸಕರ ಮೇಲೆ ಟೀಕೆ ಮಾಡಬೇಕು, ಟೀಕೆ ಮಾಡೋಕ್ಕೆ ದೊಡ್ಡದಾಗಿ ಬಂದುಬಿಟ್ರೆ ಅದಕ್ಕೆ ಬೆಲೆ ಇರಲ್ಲ. ಜನ ಎಲ್ರಿಗೂ ಗೊತ್ತು, 22,000 ಸೈಟ್ಗಳು ಕೊಟ್ಟಿದ್ದಾರೋ ಇಲ್ವೋ, ಮುಂದೆ ಕೊಡ್ತಾರೋ ಇಲ್ವೋ ಅಂತೇಳಿ. ಇವಾಗ 10 ವರ್ಷ ನೀವು ಯಾಕೆ ಕೇಳಿಲ್ಲ? 10 ವರ್ಷ ಇದೆ ಇಂಥ ಪ್ರೆಸ್ ಮೀಟ್ ಮಾಡಿ ನೀವು ಅವತ್ತು ಕೇಳಿದ್ದಿದ್ದರೆ ನಿಮ್ಮನ್ನು ಒಪ್ತಾ ಇದ್ವಿ. 10 ತಿಂಗಳಾಗಿದೆ. ಮಾನ್ಯ ಶಾಸಕರು ಆ ನಿವೇಶನಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಕಲೆ ಹಾಕಿ ಜಿಲ್ಲಾಧಿಕಾರಿಗಳಿಗೆ, ತಹಶೀಲ್ದಾರ್ರವರಿಗೆ ಈಗಾಗಲೇ ಸೂಚನೆ ಕೊಟ್ಟಿದ್ದಾರೆ. ನಾವು ಚುನಾವಣೆ ಗಿಮಿಕ್ಕೋಸ್ಕರ ಜನಗಳಿಗೆ ಮಂಕುಬೂದಿ ಎರಚಿ ಮತ ಪಡೆಯೋದು ಬೇಡ. 22,000 ಅಲ್ಲ, ನಾವು 5,000 ಸೈಟ್ ಕೊಡೋಣ, ನಿಯತ್ತಾಗಿ ಕೊಡೋಣ.
ಜನರಲ್ಲಿ ನಾವು ತೇಲೋಗೋದು ಬೇಡ ಅಂಥೇಳಿ ಮುಂದೆ ಬಂದು ಹೇಳಿಕೆಗಳು ಕೊಟ್ಕೊಂಡು ನಾನು ಅದು ಮಾಡ್ತೀನಿ ಇದು ಮಾಡ್ತೀನಿ ಇದೆಲ್ಲ ಹೇಳೋ ಸಮಂಜಸ ಅಲ್ಲ. ಕೆಲಸ ಮಾಡಿ ತೋರಿಸ್ಬೇಕು. ಅದೇನೋ ನಿನ್ನೆ ಅಯೋಗ್ಯ ಅಂತ ಅಂದರು ಅಂತೇಳಿ ಅದಕ್ಕೊಂದು ದೊಡ್ಡದಾಗಿ ನಿನ್ನೆ ಒಂದು ಹತ್ತಾರು ಜನ, ಅದರಲ್ಲಿ ನಮ್ಮ ಕಾಂಗ್ರೆಸ್ ನಗರಸಭಾ ಸದಸ್ಯರು ಸೇರಿಕೊಂಡು ಅವ್ರು ಏನಕ್ಕೆ ಹೋದ್ರೋ ಗೊತ್ತಿಲ್ಲ, ರಾಜೀನಾಮೆ ಕೊಡಬೇಕಂತ ಹೇಳ್ತಾರೆ. ಅಷ್ಟೊಂದು ತಾಕತ್ತು ದಮ್ಮು ಇರುವಂಥವ್ರು ರಾಜೀನಾಮೆ ಕೊಟ್ಟು ಅಲ್ಲಿ ಕುತ್ಕೊಂಡು ಪ್ರೆಸ್ ಮೀಟ್ ಮಾಡಬೇಕಾಗಿತ್ತು. ಕಾಂಗ್ರೆಸ್ ಬಿ ಫಾರಮ್ ಮೇಲೆ ಗೆದ್ದು ಈಗಲೂ ಕಾಂಗ್ರೆಸ್ ಏನು KPCCಯಲ್ಲಿ ಮೀಟಿಂಗ್ ಕರೆದ ನಗರಸಭಾ ಸದಸ್ಯರಿಗೆ ಅಲ್ಲಿಗೂ ಬರ್ತೀರಾ, ಇಲ್ಲೂ ಹೋಗ್ತೀರಾ. ಅಲ್ಲಿರೋವಂಥ ಒಂದು ಸುಮಾರು 15 ಜನ ಇದ್ದರು. 15 ಜನರಲ್ಲಿ ಎಷ್ಟು ಜನ ಈಗಲೂ ನಮ್ಮ ಶಾಸಕರ ಸಂಪರ್ಕದಲ್ಲಿ ನಮಗೆ ಗೊತ್ತು. ಅವರ ಉಪನ್ಯಾಸಕ ಶಿಕ್ಷಕ ಒಂದು ವೃತ್ತಿಯನ್ನು ಸಹ ಇವತ್ತಿನ ದಿವಸ ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತೀರಂದರೆ ನಿಜವಾಗ್ಲೂ ನಿಮ್ಗೆ ನಾಚಿಕೆ ಆಗಬೇಕು. ಟೀಕೆ ಮಾಡಲಿ, ಇವಾಗ ಅಭಿವೃದ್ಧಿ ಇನ್ನೂ ಮಾಡಬೇಕು, ಇನ್ನೂ ಅನುದಾನ ತರಬೇಕು, ಇದೆಲ್ಲ ಟೀಕೆ ಮಾಡಲಿ. ಸುಮ್ಮನೆ ಜನರನ್ನ ಚುನಾವಣೆ ಹತ್ರ ಬಂತು ಅಂಥೇಳಿ ದಾರಿ ತಪ್ಪಿಸೋ ಕೆಲಸಗಳು ಮಾಡುವಂಥದ್ದು ನಿಮಗೆ ಏಸಿಗೆ ತರುವಂಥ ಮಾತುಗಳೇ ಅಲ್ಲ. ಮುಂದಿನ ದಿನಗಳಲ್ಲಿ ಶಾಸಕರ ಬಗ್ಗೆ ಮಾತಾಡುವಾಗ ತಲೆಯನ್ನು ಸರಿಯಾಗಿ ಇಟ್ಕೊಂಡು ಮಾತಾಡಬೇಕು. ಇಲ್ಲ ಅಂದರೆ ಶಾಸಕರ ಬೆಂಬಲಿಗರು ಯಾರು ಸುಮ್ಮನೆ ಇರಲ್ಲ. ಇದು ನೀವು ಎಚ್ಚರಿಕೆ ಏನಾದರೂ ಅಂದ್ಕೊಳ್ಳಿ, ಸಲಹೆ ಏನಾದರೂ ಅಂದ್ಕೊಳ್ಳಿ, ಅದು ನಿಮ್ಗೆ ಸಂಬಂಧಪಟ್ಟಿರೋದು. ಆದರೆ ಕೊನೆಯಲ್ಲಿ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೇನೆ. ಮುಂದಿನ ದಿನಗಳಲ್ಲಿ ನಿಮ್ಮ ಬಂಡವಾಳವನ್ನು ಇಂಚಿಂಚು ಸಹ ಬಿಚ್ಚಿಡಬೇಕಾಗುತ್ತೆ. ನಿಮ್ಮಗಳ ಪ್ರತಿಯೊಂದು ಬಂಡವಾಳ ಎಲ್ಲರದ್ದೂ ಮಾನ್ಯ ಶಾಸಕರ ಬಳಿ ಇದೆ. ಈಗಲೂ ನಿಮ್ಮ ಜೊತೆಯಲ್ಲಿರುವಂತಹ ಹಲವಾರು ನಾಯಕರಿಗೆ ನಿಮ್ಮ ಮೇಲೆ ವಿಶ್ವಾಸ ಇಲ್ಲ. ನೀವು ಸೋತಿದ್ರೂ ಸಹ ಇದನ್ನು ಗಮನದಲ್ಲಿಟ್ಕೋಬೇಕು. ಮತ್ತೊಂದು ಚುನಾವಣೆಯಲ್ಲಿ ನಿಮಗೆ ಬುದ್ಧಿ ಕಲ್ಸೋಕ್ಕೆ ನಿಮ್ಮ ಜೊತೆಯಲ್ಲಿರೋ ಹಿಂಬಾಲಕರೇ ರೆಡಿ ಇದ್ದಾರೆ. ಹಾಗಾಗಿ ಶಾಸಕರ ಬಗ್ಗೆ ಮಾತನಾಡುವಾಗ ಅಭಿವೃದ್ಧಿ ಬಗ್ಗೆ ಟೀಕೆ ಮಾಡಿ, ನಾವು ಬೇಡ ಅನ್ನಲ್ಲ. ಇನ್ನೂ ಹೆಚ್ಚಿನ ಅನುದಾನ ತಗೊಬನ್ನಿ ಅಂಥೇಳಿ ಅದನ್ನು ಒಪ್ತೇವೆ. ಆದರೆ ವೈಯಕ್ತಿಕವಾಗಿ ಅವನ್ಯಾರೋ ಒಬ್ಬ ಅಯೋಗ್ಯ ಹೇಳ್ತಾನೆ, ಕಾವಲು ಕಾಯಕ್ಕೆ ಹೋಗಿದ್ರು ಅಂಥೇಳಿ. ಮಾನ ಮರ್ಯಾದೆ ಇರುವಂಥ ಯಾರಾದರೂ ಇಂಥ ಮಾತುಗಳು ಹೇಳ್ತಾರಾ? ಹಾಂ, ಅಲ್ಲಿಗೆ ಇವರು ಸಚಿವರಾಗಿದ್ದ ಸಂದರ್ಭದಲ್ಲಿ ಅವ್ರ ಮನೆ ಹತ್ರ ಹೋಗಿ ನಿಂತ್ಕೊಂಡವರೆಲ್ಲ ಕಾವಲುಗಾರರೇನಾ? ಹಾಂ, ದಯವಿಟ್ಟು ಇಂಥವ್ರನ್ನು ನೀವು ದೂರ ಇಡಬೇಕು. ಕಾವಲುಗಾರ ಅಂದರೆ ಅಲ್ಲಿ ಮನೆ ಹತ್ರ ಹೋಗಿ ಏನಾದರೂ ಕೆಲಸ ಇದ್ದರೆ ಕೇಳೋದ್ರಲ್ಲಿ ಅದು ಕಾವಲುಗಾರ ಅಂದರೆ, ಹಾಂ, ಅದು ಸ್ವಂತ ಊರವರು.
ಇವೆಲ್ಲ ನಿಮ್ಗೆ ಶೋಭೆ ತರುವಂಥದ್ದಲ್ಲ. ದಯವಿಟ್ಟು ಇಂಥವೆಲ್ಲ ನೀವು ಬಿಡಬೇಕು. ಮುಂದಿನ ದಿನಗಳಲ್ಲಿ ಇಂಥ ಹೇಳಿಕೆಗಳನ್ನು ಕೊಟ್ಟರೆ ಸುಮ್ಮನೆ ಇರೋ ಅಂತೇಳಿ ಈ ಮೂಲಕ ನಿಮಗೆ ಸಲಹೆನೋ ಎಚ್ಚರಿಕೆನೋ ಅಂತ ನೀವೇ ತಿಳ್ಕೊಳ್ಳಿ ಅಂತೇಳಿ ಈ ಮೂಲಕ ನಿಮಗೆ.